Friends, welcome to RV tailoring and Aari Embroidery. ಇವತ್ತಿನ ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ವಿಡಿಯೋ ಆಗಿರುತ್ತೆ ನೋಡಿ. ಕರ್ವ್ ಸ್ಕೇಲ್ ಶೇಪನ್ನು ಯಾವ ರೀತಿ ತೆಗೆಯೋದು, ಶೇಪನ್ನು ಯಾವ ರೀತಿ ತೆಗಿತಾ ಇದ್ರೂ ನಮ್ಗೆ ಕರೆಕ್ಟಾಗಿ ಬರ್ತಿಲ್ಲ ಅನ್ನುವಂಥವ್ರು ಈ ಥರ ಕರ್ವ್ ಸ್ಕೇಲ್ ಸಿಗುತ್ತೆ. ಈ ಸ್ಕೇಲನ್ನು ಉಪಯೋಗಿಸ್ಕೊಂಡು ನಾವು ಶೇಪನ್ನು ಯಾವ ರೀತಿ ತೆಗಿಬೋದು, ಇದನ್ನು ಮೈಭಾಗಕ್ಕೂ ಯಾವ ರೀತಿ ನಾವು ಅಪ್ಲೈ ಮಾಡ್ಬೋದು ಅಂತ ಮುಂದಿನ ಭಾಗದಲ್ಲಿ ತೋರಿಸ್ಕೊಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಲೀವ್ಸನ್ನು ಯಾವ ರೀತಿ ಈ ಕರ್ವ್ ಸ್ಕೇಲನ್ನು ಬಳಸ್ಕೊಂಡು ನಾವು ಶೇಪನ್ನು ಹಾಕೋದು ಅಂತ ಪರ್ಫೆಕ್ಟಾಗಿ ಫುಲ್ಲು ಸ್ಲೀವ್ಸ್ ಕಟಿಂಗ್ ಇರುತ್ತೆ. ಮಿಸ್ ಮಾಡದೆ ಎಲ್ಲೂ ಸ್ಕಿಪ್ ಮಾಡ್ದಂತೆ ಈ ವಿಡಿಯೋನ ನೋಡಿ. ಹಾಗಿದ್ರೆ ಈಗ ವಿಡಿಯೋನ ಶುರು ಮಾಡೋಣ. ನೋಡಿ, ಹಾಫ್ ಇಂಚು ನಾವು ಮಾರ್ಜಿನಿಗೆ ಬಿಡಬೇಕಾಗತ್ತೆ. ಹಾಫ್ ಇಂಚು ಮಾರ್ಜಿನಿಗೆ ಬಿಟ್ಟು ಮೇಲ್ಗಡೆ ಹಾಫ್ ಇಂಚು, ಕೆಳಗಡೆ ಹಾಫ್ ಇಂಚು, ಒಟ್ಟು 11 ಇಂಚನ್ನು ನಾವು ಸ್ಲೀವ್ಸ್ಗೆ ಅಂತ ತಗೋಬೇಕಾಗತ್ತೆ. ನೋಡಿ, ಇದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ ಏನು ಮಾರ್ಜಿನ್ನು. ನಾವು ಹೊಲಿಗೆ ಹಾಕೋದಕ್ಕೆ ಹಾಫ್ ಇಂಚನ್ನು ಬಿಡ್ತೀವಿ. ಇಲ್ಲಿ ನೋಡಿ, ಅದಕ್ಕೆ ಇನ್ಕ್ಲೂಡ್ ಆಗಿರುತ್ತೆ. ಇಲ್ಲಿ ಹಾಫ್ ಇಂಚು ಬರೆದು ಬಿಡೋಣ, ಕಾಣಿಸುತ್ತೆ ನಿಮಗೆ ನೋಡಿ. ಈಗ ಹಾಫ್ ಇಂಚು ಹಾಫ್ ಇಂಚು ಅಲ್ಲಿ ಹಾಫ್ ಇಂಚನ್ನು ಬಿಟ್ಟಿದ್ದೀನಿ. ಯಾಕೆ ಇದಕ್ಕೆ ಸ್ಟಿಚಿಂಗ್ ಹೋಗುತ್ತೆ, ಅದಕ್ಕೋಸ್ಕರ ಹಾಫ್ ಇಂಚನ್ನು ಬಿಟ್ಕೊಂಡಿದ್ದೀನಿ. ಈಗ ಸ್ಲೀವ್ಸ್ ಲೂಸ್ ಬಂದು ನಾನು ಸ್ಲೀವ್ಸ್ ಲೂಸ್ ಬಂದು ನಮಗೆ 5 ಇಂಚು, 5 ಇಂಚು ನಮಗೆ ಸ್ಲೀವ್ಸ್ ಲೂಸ್ ಬೇಕಾಗತ್ತೆ. ಸ್ಲೀವ್ಸ್ ಲೂಸನ್ನು ನಾವು 5 ಇಂಚಿಗೆ ಹಾಕೊಳ್ಳೋಣ. ಪ್ಲಸ್ 2 ಇಂಚು ನಮಗೆ ಮಾರ್ಜಿನ್ಗೆ ಬೇಕಾಗತ್ತೆ. ಪ್ಲಸ್ 2 ಇಂಚನ್ನು ಮಾರ್ಜಿನಿಗೆ ಬಿಟ್ಕೊಳ್ಳೋಣ. ಬಿಟ್ಕೊಂಡಾದ ನಂತರ ಇಲ್ಲಿ ಕೆಳಗಡೆಗೆ 11 ಇಂಚಾಗಿರೋದ್ರಿಂದ 3.5 ಇಂಚನ್ನು ಮಾರ್ಕ್ ಮಾಡ್ಕೋತೀನಿ. ಯಾಕೆಂದರೆ ಇದು ಸಣ್ಣ ಅಳತೆ, ಅದಕ್ಕೋಸ್ಕರ 3.5 ಇಂಚು, 3.75ವರೆಗೂ ತಗೋಬೋದು. 3.5 ಇಂಚಿಗೆ ನಾನು ಮಾರ್ಕನ್ನು ಮಾಡ್ಕೊಂಡಿದ್ದೇನೆ. ಈ ಮಾರ್ಕನ್ನು ಮಾಡ್ಕೊಂಡಿದ್ದಾದ ನಂತರ ಈಗ ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿ 2 ಇಂಚು ನೋಡಿ, ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. 2 ಇಂಚುವರೆಗೂ ಮಾರ್ಕ್ ಮಾಡಿಕೊಂಡು ಈ ರೀತಿ ಹಾಕ್ಕೋಬೇಕು. ಲೈನ್ಸನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಇಲ್ಲಿ 2 ಇಂಚ್ಗೆ ಇದನ್ನು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಇದು ಎಕ್ಸ್ಟ್ರಾ ತೆಗೆದು ಬಿಡ್ಬೇಕು ಇದನ್ನು. ಈಗ ನಾವು ಇಲ್ಲಿ 1 ಇಂಚುವರೆಗೆ ಮಾರ್ಕನ್ನು ಮಾಡೋ ಹಾಗಿಲ್ಲ. ನೋಡಿ, ಇಲ್ಲಿ ಈ ರೀತಿ ಬರ್ಕೋಬೇಕು. ನೋಡಿ, ಕರ್ವ್ ಸ್ಕೇಲನ್ನು ಯಾವ ರೀತಿ ಯೂಸ್ ಮಾಡ್ಕೊಳ್ಳೋದು. ಈಗ ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿ ಬರುತ್ತೆ ನೋಡಿ, ಈ ರೀತಿ ಇಟ್ಕೊಳ್ಳಿ. ಇಲ್ಲಿಂದ ಈ ರೀತಿ ಇಟ್ಕೊಂಡು ಈ ರೀತಿ ನೋಡಿ, ಇಲ್ಲಿಂದ ಬಂದು ಈ ರೀತಿ ಬರುತ್ತೆ. ಈ ರೀತಿ ಮಾಡ್ಕೊಂಡಾಗ ನಮಗೆ ಪರ್ಫೆಕ್ಟಾಗಿ ಫಸ್ಟು ನೀವು ಇಲ್ಲಿಂದ ನೋಡಿ ಈ ರೀತಿ ಇಲ್ಲಿವರೆಗೂ ಮಾಡ್ಕೋಬೇಕು. ಮಾಡ್ಕೊಂಡಿದ್ದಾದ ನಂತರ ಇದನ್ನು ಇಲ್ಲಿಂದ ಈ ರೀತಿ ನಾವು ಸೇರಿಸ್ಕೋಬೇಕು. ಈ ಕಡೆಯಿಂದ ಇಲ್ಲಿಗೆ ಸೇರಿಸ್ಕೋಬೇಕಾಗತ್ತೆ. ಈಗ ನೋಡಿದ್ರಲ್ವ ಎಷ್ಟು ಪರ್ಫೆಕ್ಟಾಗಿರುವಂಥ ಸ್ಲೀವ್ಸ್ ರೆಡಿಯಾಗಿದೆ ಅನ್ನುವಂಥದ್ದನ್ನು ಈಗ ನೋಡಿದ್ರಿ ಅಲ್ವಾ. ಹೀಗೆ ನೀವು ಪರ್ಫೆಕ್ಟಾಗಿ ಸ್ಲೀವ್ಸ್ ಮಾರ್ಕಿಂಗ್ ಮಾಡಿಕೊಂಡು ಕಟಿಂಗನ್ನು ಮಾಡಿಕೊಂಡ್ರೆ ನಿಮ್ಗೆ ಯಾವುದೇ ರೀತಿ ಸ್ಲೀವ್ಸ್ ರಿಲೇಟೆಡ್ ಪ್ರಾಬ್ಲಮ್ ಬರೋದೇ ಇಲ್ಲ. ಹಾಗಾಗಿ ಈ ರೀತಿ ಮಾರ್ಕನ್ನು ಮಾಡ್ಕೊಳ್ಳಿ. ಇದರಲ್ಲಿ ಏನಾದ್ರು ಡೌಟ್ಸ್ ಇದ್ದರೆ ಕೇಳಿ. ಈಗ ಕಟಿಂಗ್ ಮಾಡಿ ತೋರಿಸ್ತೀನಿ. ಈ ಸಣ್ಣ ವಿಡಿಯೋನ ನೀವು ಫುಲ್ಲು ನೋಡಿದರೆ ತುಂಬ ಚೆನ್ನಾಗಿ ನಿಮಗೆ ಸ್ಲೀವ್ಸ್ ಕಟಿಂಗ್ ಮಾಡ್ಕೊಳ್ಳೋದಕ್ಕೆ ಆಗತ್ತೆ. ಈಗ ನೋಡಿ, ನಾವೇನು ಮಾರ್ಕನ್ನು ಮಾಡ್ಕೊಂಡಿದ್ದೀವಲ್ಲ ಆ ಮಾರ್ಕಿಗೆ ಕರೆಕ್ಟಾಗಿ ಇದನ್ನು ನೀಟಾಗಿ ಕಟ್ ಮಾಡಿ ತೆಗೆದುಬಿಡೋದು. ತೆಗೆದು ಇಲ್ಲೂ ಅಷ್ಟೇ ನಾವೇನು ಮಾರ್ಕನ್ನು ಮಾಡಿದ್ದೀವಲ್ಲ ಆ ಮಾರ್ಕನ್ನು ಹೇಗಿದೆ ಹಾಗೇ ಕಟಿಂಗನ್ನು ಮಾಡ್ಕೊಳ್ಳೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ಬೋದು ನೀವೇ. ಇಲ್ಲಿ ಒಂದು ನ್ಯಾಚನ್ನು ಮಾಡ್ಕೊಳ್ಳೋಣ, ಮತ್ತು ಇಲ್ಲೊಂದು ನ್ಯಾಚನ್ನು ಮಾಡ್ಕೊಳ್ಳೋಣ. ಈಗ ಇಲ್ಲಿ ಶೇಪ್ ತೆಗಿಬೇಕಲ್ಲ, ಈಗ ಶೇಪನ್ನು ನಾವು ನೋಡಿ ಹಾಫ್ ಇಂಚ್ ಅಷ್ಟೇ ಇಲ್ಲಿಂದ ಇಲ್ಲಿವರೆಗೂ ಸಾಕು. ಅದೇನು ಶೇಪ್ ಇದೆಯಲ್ಲ ಅದೇ ಸ್ಟೈಲಲ್ಲಿ ತೆಗೆಯುವಂಥದ್ದು. ಈಗ ನೋಡಿ ಯಾವ ರೀತಿ ಬಂದಿದೆ ಈಗ ಸ್ಲೀವ್ಸ್ ಅಂತ ನೀವು ನೋಡ್ಬೋದು. ಪರ್ಫೆಕ್ಟಾಗಿರುವಂಥ ಸ್ಲೀವ್ಸ್ ನಿಮಗೆ ಈ ರೀತಿ ಕಟಿಂಗ್ ಮಾಡ್ಕೊಳ್ಳೋದ್ರಿಂದ ಸಿಗುತ್ತೆ. ಶೇಪು ಏನಾದರೂ ನಿಮಗೆ ಕಟಿಂಗ್ ಮಾಡ್ಕೊಳ್ಳೋದಕ್ಕೆ ಶೇಪ್ ತೆಗೆಯೋದಕ್ಕೆ ಪ್ರಾಬ್ಲಮ್ಸ್ ಅಂತಂದರೆ ಈ ಕರ್ವ್ ಸ್ಕೇಲನ್ನು ಸಹಾಯನ ನೀವು ಪಡ್ಕೋಬೋದು. ಇದನ್ನು ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ ಫ್ರೆಂಡ್ಸ್. ಧನ್ಯವಾದಗಳು. Thank you for watching.